ನಿಮ್ಗೆ ಸ್ಟಮಕ್ ಕೋಲ್ಡ್ ಇದ್ರೆ ನಿಮ್ಮ ಊಟದಲ್ಲಿ ಅಲ್ಲಲ್ಲಲ್ಲಲ್ಲಲ್ಲಿ ಎಲ್ಲಾಗುತ್ತೋ ಅಲ್ಲಿ ಚೂರು ಜಿಂಜರು ಅಂದ್ರೆ ಹಸಿ ಶುಂಠಿ ಇಲ್ಲ ಒಣ ಶುಂಠಿ, ಇಲ್ಲ ಒಂಚೂರು 2-3 ಕಾಳು ಮೆಣಸು ಅಡಿಗೆನಲ್ಲಿ ಅಲ್ಲಲ್ಲಿ ಬಳಸಿ. ಜಿಂಜರ್ ಮತ್ತೆ ಪೆಪ್ಪರು ಅದು one of the best food stomach ಯಾಂಗನ್ನ rice ಮಾಡಕ್ಕೆ. ಸ್ಟಮಕ್ ಸ್ಟ್ರೆಂತ್ ಆಯ್ತಾ ಸ್ಪೈನಲ್ ಕಾರ್ಡ್ ಸ್ಟ್ರೆಂತ್ ಆಗುತ್ತೆ. ಸ್ಟಮಕ್ ಸ್ಟ್ರಾಂಗ್ ಆಯ್ತಾ ಫರ್ಟಿಲಿಟಿ ಸ್ಟ್ರಾಂಗ್ ಆಗುತ್ತೆ. ತುಂಬಾ ಜನಕ್ಕೆ ಯಾವಾಗ ಸ್ಟಮಕ್ ವೀಕ್ ಆಗುತ್ತೆ ಸಿಂಪ್ಟಮ್ಸ್ ಏನು? ತೇಗ್ ಬರುತ್ತೆ, indigestion, acid reflux, stomach bloating. So ಇವೆಲ್ಲ ಸ್ಟಮಕ್ ವೀಕ್ ಆಗಿದೆ ಅಂತ ಹೇಳ್ತಾ ಇದೆ. ಉಳಿ ತೇಗು, ಮತ್ತೆ ಊಟ ಮಾಡಿದ್ದಂಗೆ ಬಾಯಲ್ಲಿ ಬರೋದು, ಲೂಸ್ ಮೋಷನ್ ಆಗೋದು, ಇದೇನು ಹೇಳುತ್ತೆ? ಜಠರಾಗ್ನಿ ಮಂದ ಆಗಿದೆ. ಕಿಡ್ನಿ ಹೀಟು ಸ್ಟಮಕ್ ಅನ್ನ ಸ್ಟ್ರೆಂಥನ್ ಮಾಡುತ್ತೆ ವಾಪಸ್. ಯಾವಾಗ ನೀನು ಸ್ಟಮಕ್ ಇಂದ ಎನರ್ಜಿ ಕಿಡ್ನಿ ಕೊಟ್ಟಿದ್ರೆ, ಕಿಡ್ನಿನಲ್ಲಿ ಸೇವ್ ಆಗಿದ್ರೆ ವಾಪಸ್ ಸ್ಟಮಕ್ ನೀಟ್ ಮಾಡುತ್ತೆ. ನಿಮ್ ಕಿಡ್ನಿ ಎಸೆನ್ಸೇ ಇಲ್ಲ ಅಂದ್ರೆ ಸ್ಟಮಕ್ ನಿನ್ಯಾರು ನೋಡ್ಕೋಬೇಕು? ನೀವೇ ಆ ಪಾಯಿಂಟು, ಆ ಕಲರು, ಆ ಫುಡ್, ಈ ಫುಡ್ ಕೊಟ್ಟು ರೈಸ್ ಮಾಡಬೇಕು. ಸೊ ಸ್ಟಮಕ್ ನಿಮ್ಮಲ್ಲಿ ಯಾರಿಗಾದ್ರೂ ತುಂಬಾ ವೀಕ್ ಆಗಿದೆ, ಕೋಲ್ಡ್ ಆಗಿದೆ ಅಂತಂದ್ರೆ ಏನಾಗಿ ಊಟದಲ್ಲೇ ಸರಿ ಮಾಡಿ. ಸ್ಟಮಕ್ ವಾರ್ಮ್ ಮಾಡ್ಬೇಕಂದ್ರೆ ಫಸ್ಟ್ ಇಂಪಾರ್ಟೆಂಟ್ ನೀವು ನೆನ್ಪಿಟ್ಕೊಂಡಿರಿ, ಸಕ್ಕರೆಯನ್ನು ಮುಟ್ಬಾರ್ದು. ಇವತ್ತು ತುಂಬಾ ಜನಕ್ಕೆ ಡೈಜೆಷನ್ ಏನಾದ್ರೂ ಹಾಳಾಗೋಗಿದೆ ಅಂತಂದ್ರೆ ಏನಾಗಿ ಅದಕ್ಕೆ ಮೊದಲನೇ ಕಾರಣ sugar. It's a damp cold food. ಅದನ್ನ ಎಷ್ಟು ದೂರ ಇಡ್ತೀರೋ ಅಷ್ಟು ಒಳ್ಳೇದು. ಸ್ಟಮಕ್ ಕೋಲ್ಡ್ ಆಗ್ಬಿಡುತ್ತೆ ಅದು ತಿನ್ನೋದ್ರಿಂದ. ಸ್ಟಮಕ್ ಕೋಲ್ಡ್ ಆಯ್ತು ಅನ್ಕೋ, ಸ್ಪೈನಲ್ ಕಾರ್ಡು ಕೋಲ್ಡ್ ಆಗುತ್ತೆ, ಕಿಡ್ನಿ ಮೆರಿಡಿಯನ್ನು ಕೋಲ್ಡ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ನೀವು ತಂಪು ಪದಾರ್ಥನ ರಾತ್ರಿ ಹೊತ್ತು ತಿನ್ಬೇಡಿ. ಸಂಜೆ ಒಂದು 4 ಗಂಟೆ ಮೇಲೆ ಹಸಿ ತರಕಾರಿ ತಿನ್ಬೇಡಿ, ಹಣ್ಣುಗಳು ತಿನ್ಬೇಡಿ, ಮೊಸರು ಮಜ್ಜಿಗೆ ತಿನ್ಬೇಡಿ ಸಂಜೆ ಮೇಲೆ. ಅದು ಸುಮ್ಮನೆ ಸುಖ ಸುಮ್ಮನೆ ನಿಮ್ಮ ಸ್ಟಮಕ್ಕನ್ನ ಕೋಲ್ಡ್ ಮಾಡುತ್ತೆ. ಐಸ್ ಕ್ರೀಮ್ ಅಂತೂ ಮುಟ್ಲೇಬೇಡಿ. ಅದೇನಿದ್ರು ಇವಾಗ ಹೇಳಿರೋ ಫುಡ್ಗಳು ಯಾವಾಗ ತಗೋಬೇಕು? 11 ಗಂಟೆಯಿಂದ 2 ಗಂಟೆ.
ಈ ತಂಪಾದ ಪದಾರ್ಥಗಳು ಇರ್ತಾವಲ್ಲ, ಹಣ್ಣುಗಳು, ಹಸಿ ತರಕಾರಿ, ಮೊಸರು, ಮಜ್ಜಿಗೆ, ಐಸ್ ಕ್ರೀಮು, ಇದೆಲ್ಲ ನಿಮಗೆ ತಿನ್ನೋದಕ್ಕೆ ಆಸೆ ಇದ್ದರೆ 11ರಿಂದ 2 ಗಂಟೆ ಲಾಸ್ಟ್. ಸಿ, ಜಾಗರಿ ಹೀಟ್ ಮಾಡುತ್ತೆ, ಬಟ್ ಅದನ್ನು ಜಾಸ್ತಿ ತಿನ್ನಬಾರ್ದು. Jaggery it's a heat, but ಹೆಚ್ಚಿಗೆ ತಿಂದಾಗ ಡ್ಯಾಂಪ್ನೆಸ್ ಆಗುತ್ತೆ. ಯಾಕಂದ್ರೆ ಅದನ್ನು ಅಂಟಂಟಲ್ವಾ, ಸಕ್ಕರೆ ಥರ ಡ್ಯಾಮ್ನೆಸ್ ಇರುತ್ತೆ ಅಲ್ಲಿನ. ಸೊ ಕಡಿಮೆ ಪ್ರಮಾಣದಲ್ಲಿ ಆರ್ಗ್ಯಾನಿಕ್ ಜಾಗರಿ ತಗೊಳ್ಳಿ, ಜಾಸ್ತಿ ಬೇಡ. ಸೊ this is food ನಿಮ್ಮ ಸ್ಪ್ಲೀನು, ನಿಮ್ಮ ಸ್ಟಮಕ್ಕಿಗೆ.